ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾವಿವತ್ತು ನವರಾತ್ರಿಯ ತಾಯಿ ದುರ್ಗಾಮಾತೆಯ ಅವತಾರವಾದ ಏಳನೆಯ ಅವತಾರವನ್ನು ಪೂಜೆ ಮಾಡಲಿದ್ದೇವೆ, ಆರಾಧನೆಯನ್ನು ಮಾಡಲಿದ್ದೇವೆ. ಏಳನೆಯ ದಿನ ಅಂತ ಬಂದಾಗ ತಾಯಿ ಕಾಳರಾತ್ರಿಯ ಆರಾಧನೆ ಏಳನೆಯ ದಿನವಾಗಿರುತ್ತೆ. ಇದರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಇವಳನ್ನು ಆರಾಧಿಸಿದರೆ ನಮಗೇನು ಫಲ, ಪೂಜೆ ಮಾಡುವುದರಿಂದ ಎಂತಹ ಕಷ್ಟಗಳಿದ್ದರೂ ದೂರವಾಗುತ್ತದೆ, ಯಾವ ಕಷ್ಟಗಳಿಂದ ಮುಕ್ತಿ ಪಡಿಬಹುದು ಎನ್ನುವುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಅನ್ನುವ ಆಪ್ಷನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ಪೂರ್ತಿ ವಿಡಿಯೋ ನೋಡಿ ತಾಯಿ ಕಾಳರಾತ್ರಿಯ ಮಹಿಮೆಯನ್ನು ತಿಳಿದುಕೊಳ್ಳಿ ಅಂತ ಹೇಳುತ್ತಾ, ಏಳನೆಯ ದಿನ ಬಣ್ಣ ಅಂತ ಬಂದವಾಗ ಆರೆಂಜ್ ಅಥವಾ ಕಿತ್ತಳೆ ಬಣ್ಣ ಬಂದಿದೆ. ಆರೆಂಜ್ ಬಟ್ಟೆ ಧರಿಸಬಹುದು. ಆರೆಂಜ್ ಅಥವಾ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ತಾಯಿಗೂ ಸಹ ಅರ್ಪಿಸಬಹುದು. ಈ ದೇವಿಗೆ ಬಟ್ಟೆಯನ್ನು ಅರ್ಪಿಸಬಹುದು. ಭಯ, ಆತಂಕ, ಖಿನ್ನತೆಯಿಂದ ಹೊರಬರಬೇಕೆಂದರೆ ಈ ದೇವಿಯ ಆರಾಧನೆಯನ್ನು ಮಾಡಬಹುದು. ಅಂದರೆ ರಾತ್ರಿ ಮಲಗಿರುವಾಗ ಇದ್ದಕ್ಕಿದ್ದಂತೆ ಭಯ ಆಗುವುದು, ಎಚ್ಚರವಾಗುವುದು, ಯಾರೋ ಕತ್ತು ಹಿಸುಗಿದ ಅನುಭವ ಆಗ್ತಾ ಇರುತ್ತದೆ ಕೆಲವೊಬ್ಬರಿಗೆ. ಆ ಥರ ಇದ್ದವರು ತಾಯಿ ಕಾಳರಾತ್ರಿಯ ಆರಾಧನೆಯನ್ನು ಮಾಡಬಹುದು. ಕನವರಿಸುವುದು, ಹಾಗೆ ಚಿಕ್ಕ ಮಕ್ಕಳು ಸಹ ತುಂಬ ಸ್ವಲ್ಪ ದೊಡ್ಡ ಮಕ್ಕಳಾದರೂ ಸಹ ಹಾಸಿಗೆಯನ್ನು ಒದ್ದೆ ಮಾಡಿಕೊಳ್ಳುತ್ತಿರ್ತಾರೆ. ಅಂಥವರ ಮಕ್ಕಳ ತಾಯಂದಿರು ಕಾಳರಾತ್ರಿಯನ್ನು ಆರಾಧನೆ ಮಾಡಿದರೆ ಇಂಥ ಸಮಸ್ಯೆಯನ್ನು ಹೊಡೆದೋಡಿಸಬಹುದು. ಹಾಗೆ ಈ ದೇವಿಯ ಶಕ್ತಿ ಎಂಥದ್ದು, ಕತೆ ಏನೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ನವರಾತ್ರಿಯ ಏಳನೆಯ ದಿನ ದುರ್ಗಾ ಮಾತೆಯ ಸ್ವರೂಪವನ್ನು ಕಾಳರಾತ್ರಿ ಎಂದು ಕರೆಯಲಾಗುತ್ತದೆ. ಈ ದೇವಿಯ ಶರೀರದ ಬಣ್ಣವು ಗಾಢವಾದ ಅಂಧಕಾರದಂತೆ ಕಪ್ಪು ಬಣ್ಣದಾಗಿರುತ್ತದೆ. ತನ್ನ ಜಡೆಯನ್ನು ಕಟ್ಟದೆ ಹಾಗೆ ಬಿಟ್ಟು ಕೂದಲನ್ನೆಲ್ಲ ಹರಡಿಕೊಂಡಿರುತ್ತಾಳೆ. ಇನ್ನು ಕುತ್ತಿಗೆಯಲ್ಲಿ ಪಳಪಳನೆ ಹೊಳೆಯುತ್ತಿರುವ ಮಾಲೆ ಇದೆ. ಈ ತಾಯಿಗೆ ಮೂರು ಕಣ್ಣುಗಳಿವೆ. ಈ ಕಣ್ಣುಗಳು ಯಾವ ರೀತಿ ಇವೆ ಅಂದರೆ ಬ್ರಹ್ಮಾಂಡದ ರೀತಿಯಲ್ಲಿ ಗೋಲಾಕಾರದಲ್ಲಿ ಇದೆ. ಈ ತಾಯಿಯ ಕಣ್ಣುಗಳು ಕಿರಣಗಳು, ಆ ಕಣ್ಣುಗಳಿರುತ್ತವಲ್ಲ, ಕಣ್ಣುಗಳ ಕಿರಣಗಳು ವಿದ್ಯುತ್ನಂತೆ ವ್ಯಾಪಿಸಿಕೊಂಡಿದೆ. ಆ ತಾಯಿಯು ಉಸಿರನ್ನು ಬಿಡುವಾಗ ಹಾಗೂ ತೆಗೆದುಕೊಳ್ಳುವಾಗ ಬೆಂಕಿಯ ಜ್ವಾಲೆ ಧಗಧಗಿಸುವಂತಿರುತ್ತದೆ. ಈ ತಾಯಿಯ ವಾಹನವು ಕತ್ತೆ ಆಗಿದೆ. ತನ್ನ ಬಲಗೈ ಮೇಲ್ಭಾಗದ ವರಮುದ್ರೆಯಿಂದ ಸಕಲರಿಗೂ ವರ ನೀಡುತ್ತಿದ್ದು, ಬಲಗೈ ಕೆಳಭಾಗ ಅಭಯ ಮುದ್ರೆಯನ್ನು ಹೊಂದಿದೆ. ನಾನಿದ್ದೇನೆ ಅನ್ನುವ ಅಭಯ ಮುದ್ರೆಯನ್ನು ಹೊಂದಿದೆ. ಇನ್ನು ಈ ತಾಯಿಯು ಎಡಭಾಗದ ಮೇಲಿನ ಕೈಯಲ್ಲಿ ಕಬ್ಬಿಣದ ಮುಳ್ಳು ಇದ್ದರೆ ಕೆಳಗಿನ ಕೈಯಲ್ಲಿ ಖಡ್ಗ ಇದೆ. ನಾವು ಈಗಾಗಲೇ ನೀಡಿರುವ ವಿವರಣೆಯಿಂದಲೇ ಖಚಿತವಾಗುತ್ತದೆ ಕಾಳರಾತ್ರಿಯ ಸ್ವರೂಪ ಹೇಗಿದೆ ಅಂತ. ಆದರೆ ಭಯಪಡುವ ಅವಶ್ಯಕತೆ ಇರುವುದಿಲ್ಲ. ಫಲವನ್ನು ನೀಡುತ್ತಾಳೆ ಇವಳು. ಫಲವನ್ನು ನೀಡುವ ವಿಚಾರಕ್ಕೆ ಬಂದರೆ ಸದಾ ಶುಭ ಫಲಗಳನ್ನೇ ನೀಡುತ್ತಾಳೆ. ಆದ್ದರಿಂದ ಆಕೆಯನ್ನು ಅಭಯಂಕರಿ, ಶುಭಂಕರಿ ಎಂದು ಸಹ ಕರೆಯಲಾಗುವುದು. ಭಕ್ತರು ಅಥವಾ ಆರಾಧಕರು ತಾಯಿಯ ಸ್ವರೂಪಕ್ಕೆ ಭಯಪಡುವ ಅಗತ್ಯವೇ ಇಲ್ಲ. ನವರಾತ್ರಿಯ ಏಳನೆಯ ದಿನ ಕಾಳರಾತ್ರಿಯ ಆರಾಧನೆ ಮಾಡಿದರೆ ಕೊನೆಯೇ ಇಲ್ಲದಂತಹ ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತದೆ. ಅಂದರೆ ಅಕ್ಷಯ ಫಲ ಸಿಗುತ್ತದೆ. ಜೀವನದಲ್ಲಿ ಇರುವ ಯಾವುದೇ ಕೆಲಸದಲ್ಲಿ ಅಡ್ಡಿ ಆತಂಕಗಳು ದೂರವಾಗುತ್ತದೆ. ಮುಖ್ಯವಾಗಿ ಶತ್ರುಗಳು ನಾಶವಾಗುತ್ತಾರೆ. ಈ ಮಾಟ ಮಂತ್ರ ಅಂತ ಬಂದಾಗ ಅದು ತಾಗುವುದೇ ಇಲ್ಲ. ಈ ದೇವಿಯ ಆರಾಧನೆ ಮಾಡಿದರೆ ಇಂಥ ದುಷ್ಟಶಕ್ತಿಗಳು ನಮಗೆ ತಾಗುವುದೇ ಇಲ್ಲ. ಶತ್ರುಗಳು ನಾಶವಾಗುತ್ತಾರೆ. ಕಾಳರಾತ್ರಿ ದೇವಿಯ ದುಷ್ಟರು ಹಾಗೂ ರಾಕ್ಷಸರನ್ನು ನಾಶ ಮಾಡುತ್ತಾಳೆ. ಈ ದೇವಿಯ ಸ್ಮರಣೆ ಮಾತ್ರದಿಂದಲೇ ಭೂತ ಪ್ರೇತ ಅಂತ ಬಂದಾಗ ಭಯ ನಾನೀಗಾಗಲೇ ಹೇಳಿದ ಹಾಗೆ ಭೂತ ಪ್ರೇತ ಭಯ ಆತಂಕ ಎಲ್ಲ ದೂರ ಆಗುತ್ತದೆ. ಸಮಸ್ಯೆಗಳು ಕರಗಿ ನೀರಿನಂತೆ ಮಂಜಿನಂತೆ ಕರಗಿ ಹೋಗುತ್ತದೆ ತಾಯಿಯ ಪೂಜೆ ಮಾಡುವುದರಿಂದ. ಮತ್ತು ಗೃಹ ಬಾಧೆ, ಗೃಹ ದೋಷ ಎಲ್ಲ ಇರುತ್ತಲ್ಲ, ಆ ಥರ ಇದ್ದರೂ ಕೂಡ ದೂರವಾಗುತ್ತದೆ. ಯಾರು ಕಾಳರಾತ್ರಿಯ ದೇವಿಯನ್ನು ಆರಾಧನೆ ಮಾಡುತ್ತಾರೋ ಅಂಥವರಿಗೆ ತುಂಬ ನೀರಿನಿಂದ ಎದುರಾಗುವ ಬಾಧೆಗಳು, ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳಿಂದ ಎದುರಾಗುವ ಬಾಧೆಗಳು ಸಹ ದೂರವಾಗುತ್ತದೆ. ಜಾತಕದಲ್ಲಿ ಏನಾದರೂ ದೋಷಗಳು ಇದ್ದರೆ, ಶನಿ ದೋಷಗಳು ಇದ್ದರೆ ಕಾಳರಾತ್ರಿಯ ಮೂಲಕ ದೂರವಾಗಿ, ಯಾಕೆಂದರೆ ಜಾತಕದಲ್ಲಿ ಶನಿ ದೋಷಗಳು ಯಾಕೆ ದೂರವಾಗುತ್ತದೆ ಅಂದರೆ, ಈ ತಾಯಿಯು ಯಾವ ಗ್ರಹವನ್ನು ನಿಯಂತ್ರಿಸುತ್ತಾಳೆ ಎಂದರೆ ಶನಿ ದೇವರ ಗ್ರಹವನ್ನು, ಶನಿ ಗ್ರಹವನ್ನು ನಿಯಂತ್ರಿಸುತ್ತಾಳೆ. ಹಾಗಾಗಿ ಶನಿದೇವರ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತದೆ. ನಮಗೆ ಶತ್ರುಗಳೇ ಇಲ್ಲದ ಜೀವನ ಬೇಕೆಂದರೆ, ಭೂತ ಪ್ರೇತಗಳಿಂದ ಭಯ ಬೇಡ ಎಂದರೆ ಈ ದೇವಿಯ ಆರಾಧನೆ ಮಾಡಬಹುದು. ರಕ್ತ ಬೀಜಾಸುರನನ್ನು ವಧಿಸುವ ಸಲುವಾಗಿ ದುರ್ಗೆ ಕಾಳರಾತ್ರಿಯ ರೂಪವನ್ನು ತಾಳುತ್ತಾಳೆ. ರಕ್ತ ಬೀಜಾಸುರನನ್ನು ಕೊಂದು ರಕ್ತ ಬೀಜಾಸುರನ ರಕ್ತದ ಒಂದು ಹನಿಯೂ ಕೆಳಗೆ ಬೀಳದಂತೆ ಈಕೆ ಅವನನ್ನು ಕಡಿದರೆ ಮತ್ತೆ ರಕ್ತ ಬಿದ್ದು ಬಿದ್ದ ಹಾಗೆ ಸಾವಿರ ಸಾವಿರ ರಾಕ್ಷಸರು ಉತ್ಪತ್ತಿ ಆಗ್ತಾ ಇದ್ರಂತೆ. ಹಾಗಾಗಿ ಅವಳು ಕೆಳಗೆ ಬೀಳಬಾರ್ದು ಅಂತ ಹೇಳಿ ರಕ್ತವನ್ನೇ ಘಟಘಟನೆ ಕುಡಿದು ಮದದಿಂದ ನರ್ತಿಸುತ್ತಿರುತ್ತಾಳೆ. ನರ್ತಿಸುತ್ತಾ ದುರ್ಗೆ ಅಂದರೆ ಅವಳ ಸ್ವರೂಪ ನೋಡಿದ್ರೆ ಭಯ ಆಗುತ್ತಂತೆ, ಆ ಥರ ನರ್ತನ ಮಾಡ್ತಾ ಇದ್ಲಂತೆ. ಆಮೇಲೆ ಶಿವನ ಎದೆಯ ಮೇಲೆ ಕಾಲಿಟ್ಟ ನಂತರ ಆಕೆಯು ಸಹಜ ಸ್ಥಿತಿಗೆ ಬರುತ್ತಾಳೆ ಎನ್ನುವ ಉಲ್ಲೇಖವೂ ಇದೆ. ಆರಾಧಿಸುವವರ ಮನಸ್ಸು ಸಾಹಸ ಚಕ್ರದಲ್ಲಿ ಸ್ಥಿತಗೊಂಡು, ಅಂದರೆ ಕೋಪದಿಂದ ಸ್ಥಿತವಾಗಿ ಬಂದು ಪಾಪ ಹಾಗೂ ವಿಘ್ನಗಳು ನಾಶವಾಗಿ ಪುಣ್ಯಲೋಕಕ್ಕೆ ಪ್ರಾಪ್ತಿಯಾಗುವುದು ಎನ್ನುವ ಉಲ್ಲೇಖ ಇದೆ. ಕಾಲ ಎಂದರೆ ಸಮಯ ಹಾಗೂ ಸಾವು ಎಂದು ಅರ್ಥ ಬರುತ್ತದೆ. ಕಾಲ ಎಂದರೆ ಸಮಯ ಹಾಗೂ ಸಾವು ಎಂಬುದರ ಸೂಚಕ. ಕಾಲರಾತ್ರಿಯು ಕಾಲದ ಸಾವು ಎಂಬುದನ್ನು ಹೇಳುತ್ತದೆ. ತಾಯಿ ಕಾಳರಾತ್ರಿ ದೇವಿಯು ಅಂಧಕಾರವನ್ನು ಹೊಡೆದೋಡಿಸಿ ಬೆಳಕೆಂಬ ಧನಾತ್ಮಕ ಶಕ್ತಿಯನ್ನು ಹರಡಿಸುತ್ತಾಳೆ. ತಾಯಿಯು ಕತ್ತಲೆಯನ್ನು ಪ್ರತಿನಿಧಿಸುತ್ತಾಳೆ. ಆಕೆಯು ತನ್ನ ಶಕ್ತಿಯಿಂದ ಅಂಧಕಾರವನ್ನು ಹೇಗೆ ದೂರ ಮಾಡುತ್ತಾಳೋ ಅದೇ ರೀತಿ ಮನುಷ್ಯನ ಬದುಕಿನಲ್ಲಿ ಅನಾರೋಗ್ಯ, ಕೆಟ್ಟ ಆಲೋಚನೆ ಹಾಗೂ ಕೆಟ್ಟ ಬುದ್ಧಿಯನ್ನು ತೆಗೆದುಹಾಕಿ ಧೈರ್ಯ, ಶಾಂತಿ ತುಂಬುತ್ತಾಳೆ. ಈಕೆ ಶನಿಗ್ರಹವನ್ನು ನಿಯಂತ್ರಿಸುತ್ತಾಳೆ ಎನ್ನುವ ಕಾರಣಕ್ಕೆ ಶನಿದೇವರ ವರವು ಇವಳನ್ನು ಪೂಜೆ ಮಾಡಿದರೆ ಶನಿದೇವರ ವರವು ಸಿಕ್ಕಂತಾಗುತ್ತದೆ. ಹಾಗೆ ಶನಿದೇವರನ್ನು ಪೂಜೆ ಮಾಡಿಕೊಂಡ ಹಾಗೂ ಪುಣ್ಯ ಸಿಗುತ್ತದೆ. ಹಾಗೆ ಶನಿದೇವರ ಬೀಜ ಮಂತ್ರವನ್ನು ನಾವು ಪಠಣೆ ಮಾಡಬಹುದಾಗಿದೆ. ಶನಿದೇವರ ಬೀಜ ಪಠಣೆಯ ಮಂತ್ರ ಹೀಗಿದೆ: ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ ಎಂದು 24 ಬಾರಿ, 21 ಬಾರಿ, ಸಾಧ್ಯವಾದರೆ 108 ಬಾರಿಯೂ ಕೂಡ ಜಪಿಸಬಹುದು. ಇದು ಶನಿದೇವರ ಬೀಜ ಮಂತ್ರವಾಗಿರುತ್ತದೆ. ತಾಯಿ ಕಾಳರಾತ್ರಿಯನ್ನು ಪೂಜಿಸುವ ಮುಹೂರ್ತ ಎಂದು ಬಂದರೆ 4:33 ಬೆಳಗ್ಗೆಯಿಂದ 5:31ರ ಒಳಗೆ ಪೂಜಿಸಬಹುದು. ಹಾಗೆ ಸಂಜೆ ಪೂಜೆ ಮಾಡುವವರು ಬಂದರೆ 6ರಿಂದ 7 ಗಂಟೆಯ ಒಳಗೆ ಪೂಜೆ ಮಾಡಬಹುದು. ಈ ದೇವಿಗೆ ಈ ದಿನ ಹಳದಿ ಅಂದರೆ ಕಿತ್ತಳೆ ಅಥವಾ ಆರೆಂಜ್ ಬಣ್ಣ ಬಂದಿದೆ. ಆ ಕಲರ್ ರವಿಕೆ ಕಣ ಆ ಥರ ಬಟ್ಟೆಯನ್ನು ದೇವಿಗೆ ಸಮರ್ಪಿಸಿ ಬೆಲ್ಲದಿಂದ ಮಾಡಿದ ಸಿಹಿ ನೈವೇದ್ಯಗಳನ್ನು ಪೂಜೆಗೆ ಇಡಬಹುದು ಅಥವಾ ಬೆಲ್ಲವನ್ನೇ ದೇವಿಗೆ ಅರ್ಪಿಸಬಹುದು. ಇದರ ಜೊತೆಗೆ ವಿವಿಧ ಅಡುಗೆಗಳನ್ನು ಅಥವಾ ನಿಂಬೆಹಣ್ಣಿನ ಪಾನಕವನ್ನು ಕಾಲರಾತ್ರಿ ದೇವಿಗೆ ಅರ್ಪಿಸಬಹುದು. ಹಾಗೆ ಈ ದಿನ ಕಾಳರಾತ್ರಿ ದುರ್ಗಾಮಾತೆಗೆ ಕೆಂಪು ದಾಸವಾಳ, ಹಳದಿ ಸೇವಂತಿಗೆ, ವಿವಿಧ ಕೆಂಪು ಬಣ್ಣಗಳ ಪುಷ್ಪಗಳಿಂದ ಪೂಜಿಸಬಹುದು. ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡಿದರೆ ಕಾಳಸರ್ಪದ ಭಯ, ಶತ್ರು ಭಯಗಳೇ ಇಲ್ಲದಂತಾಗುತ್ತದೆ ಎಂದು ಪುರಾಣದಲ್ಲಿ ಉಲ್ಲೇಖವಿದೆ. ಕಾಳರಾತ್ರಿಯ ಬಗ್ಗೆ ಮಾರ್ಕಂಡೇಯ ಪುರಾಣದಲ್ಲಿ ದುರ್ಗಾ ಸಪ್ತಶತಿಯಲ್ಲಿ ಉಲ್ಲೇಖಿಸಲಾಗಿದೆ. ಕಾಳರಾತ್ರಿ ದೇವಿಯನ್ನು ಶುಭಂಕರಿ, ಭೈರವಿ, ರೌದ್ರಿ, ಚಾಮುಂಡ, ಹಾಗೆ ಕಾಳಿ, ಮಹಾಕಾಳಿ, ಭದ್ರಕಾಳಿ ಎಂಬ ಹೆಸರುಗಳು ಸಹ ಇದೆ.
ಈ ದಿನ ಸರಸ್ವತಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಯಾಕೆಂದರೆ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ ತುಂಬ ವಿಶೇಷವಾದದ್ದು. ಈ ದಿನದಂದು ನವರಾತ್ರಿಯ ಏಳನೆಯ ದಿನ ಸರಸ್ವತಿ ಪೂಜೆ ಮಾಡಿ ಮಕ್ಕಳಿಗೆ ಮೊದಲ ಬಾರಿ ಮಕ್ಕಳ ಕೈಯಲ್ಲಿ ಅಕ್ಷರ ಅಭ್ಯಾಸ ಮಾಡಿದರೆ ವಿದ್ಯಾರಂಗದಲ್ಲಿ ಅದ್ಭುತ ಯಶಸ್ಸನ್ನು ಕಾಣುತ್ತಾರೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗೆ ಕೆಲವರು ಮಾಡುತ್ತಾರೆ ಕೂಡ ಅಕ್ಷರಾಭ್ಯಾಸವನ್ನು. ಚಿಕ್ಕ ಮಕ್ಕಳಿದ್ದರೆ ಅಕ್ಷರಾಭ್ಯಾಸವನ್ನು ಮಾಡಬಹುದು ಕಾಳರಾತ್ರಿಯ ದಿವಸ ಸರಸ್ವತಿ ಪೂಜೆಯನ್ನು ಮಾಡಿ ನವರಾತ್ರಿ ಏಳನೇ ದಿನ. ಹಾಗೆ ಈ ದಿನ ಸರಸ್ವತಿ ಪೂಜೆಯನ್ನು ಮಾಡಿ ಮಕ್ಕಳ ಕೈಯಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದರೆ ದೇವಿಯ ಚಿಕ್ಕ ಸರಸ್ವತಿ ದೇವಿಯ ಚಿಕ್ಕ ಚಿಕ್ಕ ಮಂತ್ರಗಳನ್ನು ಹೇಳಿಕೊಂಡು ವಿದ್ಯಾ ಪ್ರಾಪ್ತಿಯಾಗುತ್ತದೆ. ಹಾಗೆ ಸರಸ್ವತಿ ದೇವಿಯ ಕೃಪೆ ಸದಾ ಇರುತ್ತದೆ. ಹಾಗೆ ಕಾಳರಾತ್ರಿ ದೇವಿಯ ಇಷ್ಟೆಲ್ಲ ಪೂಜೆ ಆದ ನಂತರ ಕಾಳರಾತ್ರಿಯ ಸ್ತೋತ್ರವನ್ನು ಅಥವಾ ಮಂತ್ರ ಪಠಣೆಯನ್ನು ಮಾಡಿಕೊಳ್ಳಬಹುದು. ಹೀಗಿದೆ ಮಂತ್ರ ಪಠಣೆ. ಹಾಗೆ ದೇವಸ್ಥಾನಗಳಿಗೆ ಬೆಲ್ಲ, ಕಪ್ಪು ಎಳ್ಳು ದೇವಸ್ಥಾನಗಳಿಗೆ ದಾನ ಮಾಡಬಹುದು. ಈ ದೇವಿಯ ಆರಾಧನೆಯಿಂದ ನೆಗೆಟಿವ್ ಎನರ್ಜಿ ಎನ್ನುವುದು ದೂರ ಆಗುತ್ತದೆ. ಮನೆಯಲ್ಲಿ ದುಷ್ಟಶಕ್ತಿಗಳ ಪ್ರಭಾವ ಇರುವುದಿಲ್ಲ. ಹಾಗೆ ಈ ದೇವಿಯ ಪೂಜೆಯನ್ನು ಮಾಡಿ ದೇವಿಯ ಪೂಜೆಯೆಲ್ಲ ಆದಮೇಲೆ ಕಾಳರಾತ್ರಿಯ ಮಂತ್ರವನ್ನು ಪಠಣೆ ಮಾಡಬಹುದು. ಮಂತ್ರ ಹೀಗಿದೆ. 108 ಬಾರಿ ಇಲ್ಲ 24 ಬಾರಿ ನಮಗೆ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ಬಾರಿ ಪಠಣೆ ಮಾಡಬಹುದು. ಓಂ ದೇವಿ ಕಾಳರಾತ್ರೈ ನಮಃ, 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 ಓಂ ದೇವಿ ಕಾಳರಾತ್ರೈ ನಮಃ ಎಂದು ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ಬಾರಿ ಜಪಿಸಬಹುದು. ಇಷ್ಟಾಗಿತ್ತು ಕಾಳರಾತ್ರಿಯ ಬಗ್ಗೆ ನನಗೆ ತಿಳಿದಿರುವಷ್ಟು ಮಾಹಿತಿ ಕೊಟ್ಟಿದ್ದೇನೆ. ಹಾಗೆ ಈ ಮಾಹಿತಿ ಇಷ್ಟ ಆಗಿದೆ ಎಂದುಕೊಂಡಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.